నన్న భాషణ ೇನು ಒಂದು ವೇಳೆ ಹಿಂದಿನ ಸರ್ಕಾರ ಕೊಟ್ಟಂತ ಒಂದು ಪ್ಲಸ್ ನಾಲ್ಕೂವರೆ ನಾವೇನು ಎಕ್ಸ್ಟ್ರಾ ಜಾತಿ ಅಲ್ಲ ಆ ಐವತ್ತೊಂಬತ್ತು ಜಾತಿಗೆ ಏನು ಒಂದು ಕೊಟ್ಟಿದ್ರು ಈ ನಾಲ್ಕು ಜಾತಿ i don't ನಾನೇನು ಈಗ ಬೆಂಗಳೂರಿನಲ್ಲಿ ಹತ್ತನೇ ತಾರೀಕು ಹೋರಾಟಕ್ಕೆ ಕರೆ ಕೊಟ್ಟಿದ್ವಿ ಈ ಸರ್ ಕೈಗೊಂಡ್ವಿ ಆ ಹೋರಾಟಕ್ಕೆ ಇಲ್ಲಿಯವರೆಗೆ ಮೀಟಿಂಗ್ ಮಾಡುವಂತಹ ಮಾನವೀಯತೆ ಕನಿಷ್ಠ ಮನುಷ್ಯತ್ವ ತೋರಿಸಿಲ್ಲ ಸಮುದಾಯದ ಮುಖಂಡರನ್ನ ಸಮುದಾಯದ ಶಾಸಕರನ್ನ ನಾನು ಬಿಡಿ ನಾನು ಸೋತಿದ್ದೀನಿ ನಾನು ಶಾಸಕ ಅಲ್ಲ ನಾನು ವಿಧಾನಸೌಧದ ಒಳಗೆ ಮಾತನಾಡಲಿಕ್ಕೆ ನನಗೆ ಅಧಿಕಾರ ಇಲ್ಲ ಆದ್ರೆ ನನ್ನ ಈ ಸರ್ಕಾರ ಮಾತನಾಡಬೇಕಿತ್ತು ರಣಹೇಡಿ ಜಮ್ಮೆ ಚರ್ಮದ ಸರ್ಕಾರ ಇದು ಅಂತ ಹೇಳಿ ಈ ಸರ್ಕಾರ ಎರಡನೇ ಹಂತದ ಹೋರಾಟ ನಾವಿವತ್ತು ತೀರ್ಮಾನವನ್ನ ಎಲ್ಲರೂ ಸೇರಿ ಮಾಡಬೇಕಾಗಿದೆ ಇವತ್ತೇನು ಶಿವಮೊಗ್ಗದಲ್ಲಿ ಆಗಿದೆ ಈ ರೀತಿಯ ಮಾದರಿಯ ಹೋರಾಟ ಏನು ನಾವು ಹತ್ತನೇ ತಾರೀಕು ಫ್ರೀಡಂ ಪಾರ್ಕ್ ನಲ್ಲಿ ಮಾಡಿದ್ವಿ ಫ್ರೀಡಂ ಪಾರ್ಕ್ ನ ಹತ್ತನೇ ತಾರೀಕು ಹೋರಾಟ ಮಾಡಿ ಒಂದು ವಾರ ಗಡುವು ಕೊಟ್ಟಿ ನಿಮ್ಮ ಬಂಜಾರ ಭೂಮಿನ ನಾವು ಲೆಕ್ಕಕ್ಕೆ ಹಿಡಿದಿಲ್ಲ ಅಂತ ಹೇಳಿ ಏನು ಕಾಂಗ್ರೆಸ್ ಸರ್ಕಾರ ಹೇಳ್ತಾ ಇದೆ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಚಾಟಿಯಲ್ಲಿ ಹೊಡೆದು ಜಿಲ್ಲೆ ಜಿಲ್ಲೆಯಲ್ಲಿ ನಾವು ಇನ್ನು ಮುಂದೆ ಹೋರಾಟ ಮಾಡ್ತೇವೆ அந்த அல்ல பிராரம்பத்த ತಾರೀಕು ಹೋರಾಟವನ್ನ ಹಮ್ಮಿಕೊಳ್ತೇವೆ ಅಂತ ಹೇಳಿ ಈಗಾಗಲೇ ಎಲ್ಲಾ ಮುಖಂಡರು ಚರ್ಚೆಯನ್ನು ಮಾಡ್ತಾ ಇದ್ದಾರೆ ನಾನು ಈ ಸಮಾಜದ ಎಲ್ಲ ಶಾಸಕರಿಗೆ ಮಾಜಿ ಶಾಸಕರಿಗೆ